AGRI BRAND YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ನುಗ್ಗೆ ಬೆಳೆ ಕುರಿತು ಅದು ಯಾವ ಥರ ನಿರ್ವಹಣೆ ಮಾಡಬೇಕು, ಎಷ್ಟು ಸಸಿ ಕೂಡುತ್ತವು ಒಂದು ಎಕರೆಗೆ, ಈ ಥರ ನಾವು ಯಾವ ಬೆಳೆ ಬೆಳೆದ್ರೆ ನಮ್ಮ ಭಾಗದಲ್ಲಿ ಅನುಕೂಲ ಆಗುತ್ತೆ ಅಂತ ನಾವು ಇವತ್ತು ತಿಳ್ಕೊಳ್ಳೋಣ. ಪ್ರಮುಖವಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ನಮ್ಮ ತಳಿಗಳ ಆಯ್ಕೆ ಅಂದರೆ ಭಾಗ್ಯ 1 ಮತ್ತು PKM 1 ಈ ತಳಿ ಮಾತ್ರ ನಾವು ಬೆಳೆಯೋದ್ರಿಂದ ಒಳ್ಳೆ ಬೆಳೆ ಸಿಗುತ್ತಾ ಅಂತ ನಾವು ಇಲ್ಲಿ ಎಲ್ಲ ರೈತರ ಅಭಿಪ್ರಾಯ. ಜೊತೆಗೆ ನಾವು ಅವನ್ನ ಗಿಡಗಳನ್ನು, ಆ ಸಸಿಗಳನ್ನು ಯಾವ ರೀತಿ ನಾಟಿ ಮಾಡ್ಬೋದು ಅಂತಂದ್ರೆ ಸಾಲಿಂದ ಸಾಲು 9 ಫೀಟ್, ಅಂದರೆ ಸಾಲಿಂದ ಸಾಲು 9 ಫೀಟ್, ಗಿಡದ ಗಿಡಕ್ಕೆ 6 ಫೀಟ್, ಅಂದರೆ ಈ ಥರ ಅಂತರದಲ್ಲಿ ಅಂದ್ರೆ ಎರಡೂ ಕಡೆ ನಾವು ಕಳೆ ನಿರ್ವಹಣೆ ಮಾಡ್ಬೋದಾಗುತ್ತೆ. ಮತ್ತು ಒಳ್ಳೆ ಇಳುವರಿ ಸಿಗುತ್ತೆ, ಒಳ್ಳೆ ಗಾಳಿ ಬೆಳಕು ಸಿಗುತ್ತೆ, ಈಗ ಒಳ್ಳೆ ನಮಗೆ ಬೆಳೆ ಸಿಗುವ ಸಾಧ್ಯತೆ ಇದೆ. ಮೊದಲೇ ನಾವು ಬೀಜ ಊರುವಾಗ ಯಾವುದೇ ಗೊಬ್ಬರ ಹಾಕುವ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಾವು ಬಹಳಷ್ಟು ದೂರ ದೂರದಿಂದ ಅಂದ್ರೆ ಗಿಡದಿಂದ ಗಿಡಕ್ಕೆ 6 ಫೀಟ್, ಸಾಲಿನ ಸಾಲು 9 ಫೀಟ್ ಇರೋದ್ರಿಂದ ನಾವು ಗೊಬ್ಬರ ಹಾಕಕ್ಕೆ ಸ್ವಲ್ಪ ಇದು ಅನ್ಸುತ್ತೆ. ಆ ಸಂದರ್ಭದಲ್ಲಿ ನಾವು ಯಾವುದೇ ಬರೇ ನಾವು ಸಸಿ ಹಾಕೊಂಡು ನಾವು ಅದು ಗಿಡ ಆಗಿ ಅಂದ್ರೆ ಅದು ಊರಿದ ಒಂದು ತಿಂಗಳಿಗೆ ನಂತರ ನಾವು ಏನು ಮಾಡೋದು, ಗೊಬ್ಬರ ಕೊಡ್ಬೋದು. ಅದಕ್ಕೂ ಮುಂಚೆ ನಾವು ಸಾವಯವ ಗೊಬ್ಬರ ಅಂದ್ರೆ ನಾವು ಕೊಟ್ಟಿಗೆ ಗೊಬ್ಬರ ನಮ್ಮಲ್ಲಿ ಇದ್ರೆ ಅದನ್ನು ಬಳಸ್ಕೊಳ್ಬೋದು. ನಾವು ಇವಾಗ ಈ ಒಂದು ತಿಂಗಳ ನಂತರ ಒಂದು ಎಕರೆಗೆ 4 ಚೀಲ ಅಂದ್ರೆ ಒಳ್ಳೆ ಇಳುವರಿ ಪಡಿಬೇಕಪ್ಪ ಅಂದ್ರೆ ನಾವು 4 ಚೀಲ ಗೊಬ್ಬರ ಅಂದ್ರೆ 3 ಚೀಲ DAP, 1 ಚೀಲ ಪೊಟ್ಯಾಶ್ ಮಿಕ್ಸ್ ಮಾಡಿ ನಾವು ಗಿಡಗಳಿಗೆ ಬುಡದಕ್ಕೆ ಕೊಡೋದ್ರಿಂದ ನಮ್ಗೆ ಒಳ್ಳೆಯ ಇಳುವರಿ ನಾವು ಪಡಿಬೋದು. ಈಗ ರೋಗ ಬರುವಂಥ ಪ್ರಮುಖಗಳು ಯಾವಂತಂದ್ರೆ ಅದು ಕೀಟ ರೋಗ ಬರುತ್ತೆ, ಅಂದ್ರೆ ಕಾಯಿ ಕಟ್ಟುವಾಗ ಕೀಡೆ ಬರುತ್ತೆ. ಆ ಕೀಡೆಯನ್ನು ನಾವು ಹತೋಟಿ ತರಬೇಕಪ್ಪ ಅಂದ್ರೆ ಅಸಿಪೇಟ್ ಮತ್ತು ಮೊನೊಕೊಟೋಪಾಸನ್ನು ಅಥವಾ ಅಸಿಪೇಟ್ ಮತ್ತು ಮೊನೊಕೊಟೋಪಾಸನ್ನು 1 ಲೀಟ್ರ್ ನೀರಿಗೆ 3 ml ಅಂತೆ, ಅಂದ್ರೆ ಪ್ರತಿ ಲೀಟ್ರಿಗೆ ನೀರಿಗೆ 3 ml ಔಷಧ ಹಾಕಿ ಸಿಂಪಡಣೆ ಮಾಡೋದ್ರಿಂದ ಈ ಕೀಡೆ ಬಾಧೆಯನ್ನು ಸಂಪೂರ್ಣವಾಗಿ ನಿಲ್ಲಿಸ್ಬೋದು. ಮತ್ತು ಪ್ರಮುಖ ಇನ್ನೊಂದು ಬರೋದು ಹಣ್ಣು ಎಲೆ ಹಣ್ಣು ಹರಿಯುತ್ತೆ, ಅಂದ್ರೆ ಅದು ಹಳದಿ ಆಗಿ ಬೀಳುವ ಸಾಧ್ಯತೆ ಇದೆ. ಅದಕ್ಕೆ ನಾವೇನು ಮಾಡ್ತೀವಿ, ಪ್ರತಿ 1 ಲೀಟ್ರಿಗೆ 4 ಗ್ರಾಮ್ ಸಾಫ್ ಅಥವಾ ಕಾರ್ಬನ್ ಡೈಸಮ್ ನಾವು ಸಿಂಪಡಣೆ ಮಾಡೋದ್ರಿಂದ ಈ ರೋಗವನ್ನು ನಾವು ನಿಯಂತ್ರಿಸಬಹುದಾಗಿದೆ. ಇದು ಒಳ್ಳೆಯ ಕಾಯಿ ಬಂದಾಗ ಮಾರ್ಕೆಟಿಗೆ ಕಳಿಸೋದ್ರಿಂದ ಒಳ್ಳೆಯ ಲಾಭ ನಾವು ಪಡೆಯೋದು. ಅಂದ್ರೆ ಕೆಲವೊಂದು ಸಂದರ್ಭದಲ್ಲಿ ಅವಕ್ಕೆ ಕಾಯಿಗೆ ಪೋಷಕಾಂಶ ಕೊರತೆಗಳು ಬರುತ್ತೆ. ಆ ಸಂದರ್ಭದಲ್ಲಿ ಪೋಷಕಾಂಶ ಸಿಂಪಡಣೆ ಮಾಡಿ ನಾವು ಒಳ್ಳೆಯ ಇಳುವರಿನ ಪಡಿಬೋದು. ಬಿತ್ತನೆ ಮಾಡಿದ ನಂತರ 3ರಿಂದ 5 ವರ್ಷ ಇದನ್ನು ನಾವು ನಾಟಿ ಮಾಡ್ತೀವಲ್ಲ, ನಾಟಿ ಮಾಡಿಂದ ಈ ಈ ಬೆಳೆಯನ್ನು ನಾವು 3ರಿಂದ 5 ವರ್ಷದವರೆಗೆ ನಾವು ಇದನ್ನ ಫಸಲು ಪಡಿಬೋದು. ಜೊತೆಗೆ ಅದು ನಾವು ಒಳ್ಳೆ ಫಸಲು ಪಡಿಬೇಕಪ್ಪ ಅಂತಂದ್ರೆ ಗಿಡ 5 ಅಡಿ ಎತ್ತರ ಆದಾಗ ಅದರ ಎತ್ತರ ಬೆಳೆಯಲಾರಂಗ ನಾವು ಕುಡಿ ಚೂಟ್ಬೇಕಾಗುತ್ತೆ ಮತ್ತು ಪಕ್ಕದ ಕೊಂಗಲಗಳನ್ನು ನಾವು ಚೂಟ್ಬೇಕಾಗುತ್ತೆ. ಇದು ಎಲ್ಲಿವರೆಗೆ ನಾವು ಈ ಥರ ಮಾಡ್ಬೇಕಂತಂದ್ರೆ ಅದು ಹೂ ಬಿಡುವ ಹಂತದವರೆಗೂ ನಾವು ಈ ಥರ ಕುಡಿ ಚೂಟೋದ್ರಿಂದ ನಾವು ಒಳ್ಳೆ ಇಳುವರಿ ಪಡಿಬೋದು. 1 ಎಕರೆಗೆ ಸಸಿ ಅಂದಾಜು ಈಗ 9 ಮೀಟರ್, ಇದು ಒಂದು ನಾವು ಏನು ಮಾಡ್ತೀವಿ, ಗಿಡದಿಂದ ಸಾಲಿನ ಸಾಲು 9 ಫೀಟ್ ಮತ್ತು ಗಿಡದಿಂದ 6 ಅಡಿ ಇರುತ್ತಲ್ಲ, ಈ ರೀತಿ ನಾವು ಸಸಿ ನಾಟಿ ಬೀಜ ಇಟ್ಟಾಗ ಅದು 1 ಎಕರೆಗೆ ಸಸಿ ಅಂದಾಜು 800 ಸಸಿಗಳು ಕೂಡುತ್ತವೆ. ಈ ರೀತಿ ನಾವು ಒಂದು ಕ್ಯಾಲ್ಕುಲೇಟ್ ಮಾಡಿಕೊಂಡು ಅದಕ್ಕೆ ಗೊಬ್ಬರ ಎಷ್ಟು ಕೊಡ್ಬೋದು ಒಂದು ಗಿಡಕ್ಕೆ ಅಂದರೆ, ನಾವು 50 ಕೆಜಿ ಗೊಬ್ಬರನ 800 ಸಸಿಗೆ ಯಾವ ಥರ ನಾವು ಕೊಡ್ಬೋದು ಅಂತ ಒಂದು ಅಂದಾಜು ಪರಿಗಣನೆ ಮಾಡಿಕೊಂಡು ನಾವು ಗೊಬ್ಬರ ಕೊಡೋದ್ರಿಂದ, ಸರಿ ಸಮಾನಾಗಿ ನಾವು ಗೊಬ್ಬರ ಕೊಡೋದ್ರಿಂದ ನಮ್ಗೆ ಒಳ್ಳೆಯ ಬೆಳೆ ಸಿಗುತ್ತೆ. ಇದಕ್ಕೆ ನಮ್ಗೆ ಇಳುವರಿ ಯಾವ ಸಂದರ್ಭದಲ್ಲಿ ಫಸಲು ಬಂದ್ರೆ ನಮಗೆ ಲಾಭ ಆಗುತ್ತಪ್ಪ ಅಂದ್ರೆ ಡಿಸೆಂಬರ್ ಮತ್ತು ಜುಲೈಯಿಂದ ಡಿಸೆಂಬರ್ ಈ ಹಂತದಲ್ಲಿ ಒಳ್ಳೆಯ ರೇಟ್ ಇರುತ್ತೆ, ಒಳ್ಳೆ ರೇಟ್ ಇರುತ್ತೆ. ಇದು ವರ್ಷದಲ್ಲಿ 6 ತಿಂಗಳವರೆಗೆ ನಾವು ಫಸಲು ಪಡೆಯೋದು ಅಂದ್ರೆ ಮಳೆಗಾಲದ ಹೊರತುಪಡಿಸಿ ಉಳಿದಂಥ ಬೇಸಿಗೆ ಸಂದರ್ಭದಲ್ಲಿ ಈ ನಾವು ಒಳ್ಳೆ June, July, August, September, October, ಡಿಸೆಂಬರ್ವರೆಗೆ ಒಳ್ಳೆ ನಾವು ಬೆಳೆ ಪಡಿಬೋದು. ಇದು ಒಂದು ತೋಟಗಾರಿಕೆ ಬೆಳೆ ಆಗಿರೋದ್ರಿಂದ ನಾವು ಅವಾಗ ನಮ್ಮ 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 ಉತ್ತರ ಕರ್ನಾಟಕ ಹವಾಗುಣಕ್ಕೆ ಹೊಂದಿಕೊಂಡಂಥ ಬೆಳೆ ಆಗಿರೋದ್ರಿಂದ ಒಳ್ಳೆಯ ಫಸಲು ಪಡಿಬೋದು. ಇದು ಖರ್ಚು ಕಡಿಮೆ, ಒಳ್ಳೆಯ ಲಾಭ ಮತ್ತು ಆಹಾರ ಮತ್ತು ಆದಾಯ ಪಡೆಯುವಂಥ ಒಂದು ಒಳ್ಳೆಯ ಬೆಳೆ ಅಂತ ಹೇಳ್ಬೋದು. ಈ ವಿಡಿಯೋ ನಿಮಗೆ ತಮಗೆ ಅನಿಸಿದರೆ, ಖುಷಿ ಅನಿಸಿದರೆ ಇದನ್ನು ಶೇರ್ ಮಾಡಿ, ಲೈಕ್ ಕೊಡಿ, ಕಾಮೆಂಟ್ ಮಾಡಿ.
ಇಲ್ಲ.